ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ ಪ್ಲಾಸ್ಟಿಕ್ ಗೋಡೌನ್ಗೆ ಬೆಂಕಿ ಹಚ್ಚಿದ ಪರಿಣಾಮ ಅಕ್ಕಪಕ್ಕದಲ್ಲಿದ್ದ 5 ಬೈಕ್ ಸಹಿತ ಹಲವಾರು ವಸ್ತುಗಳು ಬೆಂಕಿಗೆ ಆಹುತಿಯಾಗಿರೋ ಘಟನೆ ನಡೆದಿದೆ. ಅರಸೀಕೆರೆ ನಗರದ ಚೌಡೇಶ್ವರಿ ನಗರದ ಪ್ಲಾಸ್ಟಿಕ್ ಚೀಲದ ಗೋಡೌನ್ಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿ ಸಂಪೂರ್ಣವಾಗಿ ಭಸ್ಮವಾಗಿದೆ. ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಚೌಡೇಶ್ವರಿ ನಗರದಲ್ಲಿ ಆಸಿಫ್ ಎಂಬುವರಿಗೆ ಸೇರಿದ್ದ ಪ್ಲಾಸ್ಟಿಕ್ ಚೀಲಗಳನ್ನು ಸಂಗ್ರಹ ಮಾಡಿದ್ದ 2 ಗೋಡೌನ್ಗಳಲ್ಲಿ ಒಂದು ಗೋಡೌನ್ಗೆ ರಾತ್ರಿ 10:45ರ ಸುಮಾರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹತ್ತಿಕೊಂಡು ಹೊಗೆ ಕಾಣಿಸಿಕೊಂಡಿತು. ಅಕ್ಕಪಕ್ಕದವರು ನೀರು ತಂದು ಆರಿಸುವಷ್ಟರಲ್ಲಿ ಬೆಂಕಿ ಜೋರಾಗಿ ಉರಿಯಲಾರಂಭಿಸಿತು. ಜೊತೆಗೆ ದಟ್ಟವಾದ ಹೊಗೆ ಆವರಿಸಿ ಅಕ್ಕಪಕ್ಕದ ಮನೆಗೆಲ್ಲ ಬೆಂಕಿ ವ್ಯಾಪಿಸುವ ಲಕ್ಷಣ ಕಂಡುಬಂದಿತು. ಅಷ್ಟರಲ್ಲೇ ಅಗ್ನಿಶಾಮಕ ದಳದ ವಾಹನ ಬಂದು ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಶ್ರಮವಹಿಸಿ ಬೆಂಕಿ ಆರಿಸುವಲ್ಲಿ ಯಶಸ್ವಿಯಾದರು. ಅದರಿಂದ ಇನ್ನೊಂದು ಗೋಡೌನ್ಗೆ ಬೆಂಕಿ ತಗುಲದೆ ಹೆಚ್ಚಿನ ಪ್ಲಾಸ್ಟಿಕ್ ಚೀಲಗಳು ಉಳಿದಿವೆ. ಇನ್ನು ಬೆಂಕಿಯು ಹೆಚ್ಚು ವೇಗದಲ್ಲಿ ವ್ಯಾಪಿಸಿದ್ರಿಂದ ಪಕ್ಕದ ಮನೆಯ ಕುಮಾರ್ ಹೀರೋ ಸ್ಪ್ಲೆಂಡರ್ ಬೈಕ್ ಹಾಗೂ ಸ್ಕೂಟಿ ಜೈರಾಮ್ ಹಾಗೂ ಕಿರಣ್ ರವರಿಗೆ ಸೇರಿದ ಬೈಕ್ಗಳು, ಮೂರ್ತಿ ಮತ್ತು ಚೌಡಪ್ಪನವರ ಮನೆಯ ಮುಂದೆ ಇಟ್ಟಿದ್ದ ದಿನನಿತ್ಯ ಬಳಸುವ ವಸ್ತುಗಳು ಮತ್ತು ನೀರಿನ ದೊಡ್ಡ ಡ್ರಮ್ಗಳು ಸುಟ್ಟು ಕರಕಲಾಗಿವೆ. ಮಾಜಿ ನಗರಸಭಾ ಸದಸ್ಯ ದರ್ಶನ್ ದಾಸ, ಮಾರುತಿ, ಮೂರ್ತಿ, ಚೌಡಪ್ಪ ಹಾಗೂ ಮಾಜಿ ಸದಸ್ಯ ಇಮ್ರಾನ್ ಖಾನ್ ಹಾಗೂ ಸ್ಥಳೀಕರು ಸ್ಥಳದಲ್ಲೇ ಇದ್ದು ಬೆಂಕಿ ಆರಿಸುವಲ್ಲಿ ಶ್ರಮಿಸಿದ್ದಾರೆ. ವರದಿ ಚಂದ್ರು ಯಾದವ್.
ಪೈಪಿಗೆ ಜಾಗ ಬಿಡ್ರಪ್ಪ ಅಲ್ಲಿ. ಪೈಪಿಗೆ ಜಾಗ ಬಿಡ್ರಿ.
ಅಕ್ಕ, ರಾತ್ರಿ ಏನಾಗಿದ್ದಕ್ಕ ಇಲ್ಲಿ ಬೆಂಕಿ ಹೆಂಗಾಗಿದೆಲ್ಲ?
ಬೆಂಕಿ ಅಂದರೆ ಗೋಡ ಸೆಟ್ ಮಾಡ್ಕೊಂಡಿದ್ರು, ಚೀಲ ಎಲ್ಲ ಹಾಕೊಂಡಿದ್ರು. 11:30ರಲ್ಲಿ ಬೆಂಕಿ ಹತ್ಕೊಂಡೈತೆ.
ಹತ್ಕೊಂಡೈತೆ, ಅದು ಹೆಂಗೆ ಹತ್ಕೊಂತು ಅಂತ ಗೊತ್ತಿಲ್ಲ.
ಎತ್ಕೊಂಡು ನಮಗೆ ಗೊತ್ತಿಲ್ಲ. ಒಟ್ನಲ್ಲಿ ನೋಡಿದಾರು ಹೇಳಿದ್ರು, ಅವಾಗೆಲ್ಲ ನಾವು ಬಂದ್ವಿ.
ಅಲ್ಲಿ ಪಕ್ಕದಲ್ಲಿ ಆ ಕಡೆಯಲ್ಲಿ ನೋಡಿ ಹೇಳಿದರು, ಮಲಗಿದ್ದು.
ಬೇರೆ ಅಲ್ಲಿ ಇದಾಗಿ ನಷ್ಟ ಆಗಿದೆ ಇಲ್ಲಿ?
ಹ್ಞೂ, ನಷ್ಟ ಇದೆ.
ಏನಾಗಿದೆ?
ಒಂದು 4-5 ಮನೆಗೆ ಸಿಂಟ್ಯಾಕ್ಸ್ ಹೋಗಿದ್ದಾವೆ, 2 ಮನೆ ಬೈಕ್ ಸುಟ್ಟೋಗಿದೆ.
4-5 ಮನೆ ಎರಡು.
ಆಮೇಲೆ ಒಂದು ಪೇಷಂಟ್ ಆಪ್ರೇಷನ್ ಆಗಿದೆ, ಅವರಿಗೆ ಮನೆ ಒಳಗೆ ಹೋಗಿತ್ತು ಬೆಂಕಿ, ಅವ್ರ ಪಾಪ ಭಾಳ ಅಪಘಾತ ಆಗಿದೆ. ಆಮೇಲೆ ಒಂದು 6-7 ಮನೆ ಕರೆಂಟ್ ಟೇಬಲ್ ಎಲ್ಲ ಕಟ್ಟಾಗಿದ್ದಾವೆ.
ಇದಕ್ಕೆ ಸರ್ಕಾರದಿಂದ ಕೇಳಿದರೆ ಏನು ಬೆಂಕಿಗೆ ಪರಿಹಾರ ಇಲ್ಲ ಅಂತಿದ್ದಾರೆ. ಆದಷ್ಟು ಮೊನ್ನೆ ನಗರಸಭೆ ಮಾಜಿ ಅಧ್ಯಕ್ಷರು ಬಂದು ಹೋಗಿದ್ದಾರೆ ನೋಡ್ಕೊಂಡು. ನಗರಸಭೆ ಮಾಜಿ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಮತ್ತು ನಾವು ಶಾಸಕರಿಗೆ ಮನವಿ ಏನು ಮಾಡ್ಕೊತೀವಿ ಅಂದರೆ, ಇದಕ್ಕೆ ಬೆಂಕಿಗೆ ಪರಿಹಾರ ಇಲ್ಲ ಅಂತಿದ್ದಾರೆ. ಇಲ್ಲಿ ಕೂಲಿ ಮಾಡೋರು, ಆಮೇಲೆ ಲೋಡ್ರ ಹಮಾಲಿ ಕೆಲಸ ಮಾಡೋರು ಇರೋದು, ಆಮೇಲೆ ರೈತರು. ಒಂದು ರೈತರ ಮನೆ ಹಸುದು ಸಿಂಟ್ಯಾಕ್ಸ್ ಎಲ್ಲ ಸುಟ್ಟಿ ಒಳಗಡೆ ಬಿಲ್ಡಿಂಗ್ ಟೈಲ್ಸ್ ಎಲ್ಲ ಹೋಗ್ಬಿಟ್ಟಿದೆ, ಹೊಸ ಮನೆ ರೈತರದ್ದು. ಅದಕ್ಕೆ ಪರಿಹಾರ ಇಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಶಾಸಕರು ಮತ್ತು ಮೊನ್ನೆ ಅಧ್ಯಕ್ಷರು, ನಗರಸಭೆ ಮಾಜಿ ಅಧ್ಯಕ್ಷರು, ಸದಸ್ಯರುಗಳು ಬಂದು ಎಲ್ಲ ನೋಡಿ ಹೋಗಿದ್ದಾರೆ. ನನ್ನೇನೆ ಬಂದು ನೋಡಿ ಹೋಗಿದ್ದಾರೆ. ಇದಕ್ಕೆ ಏನಾರ ಒಂದು ಬಡವರಿಗೆ ಪರಿಹಾರ ಬರೋ ಥರ ನಿರ್ಧಾರ ಮಾಡಿಕೊಡ್ಬೇಕಂತ ಒಂದು ಮನವಿ ಮಾಡ್ಕೊತೀವಿ.